ಇರ್ತಕ್ಕಂಥದ್ದು. ಎಂಥ ಕತ್ತಲಿದೆ, ಇದರಲ್ಲಿ ನಾವು ನೀರನ್ನು ಹಾಯಿಸ್ತಕ್ಕಂಥದ್ದು. ನೋಡ್ಬೋದು ಈ ಒಂದು ರೈತರ ಕತೆ. ಈ ರಾತ್ರಿ ಈಗ 4:30 ಆಗಿರ್ತಕ್ಕಂಥದ್ದು. ರೈತರು ಇಂಥ ಒಂದು ಸಮಯದೊಳಗೆ ನೀರನ್ನು ಹಾಯಿಸ್ಬೇಕು. ಕರೆಂಟನ್ನು ರಾತ್ರಿಯ ಸಮಯದಲ್ಲಿ ಕೊಡ್ತಕ್ಕಂಥದ್ದು. ಹಾಗಾಗಿ ರೈತರು ರಾತ್ರಿ ಬಂದು ಈ ಒಂದು ನೀರನ್ನು ಹಾಯಿಸುವ ಕೆಲಸವನ್ನು ಮಾಡ್ತಾಯಿದ್ದಾರೆ, ನೋಡ್ಬೋದು. ಇದು ಯಾರಿಗೆ ಗೊತ್ತಾಗುತ್ತೆ ರೀ? ಯಾರಿಗೆ ಗೊತ್ತಲ್ಲ ರೈತರ ಪ್ರಾಬ್ಲಮ್. ರೈತರು ಯಾವ ರೀತಿ ಒಂದು ಆಹಾರ ಬೆಳೆಯಲು ನೋಡ್ಬೋದು. ರಾಗಿ ಇದನ್ನೆಲ್ಲ ಒಂದು ಬೆಳೆದು ಮಾರ್ಕೆಟಿಗೆ ತರಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾನೆ ಅಂತ. ಆದರೆ ಅದಕ್ಕೆ ನಿರ್ದಿಷ್ಟವಾದ ಒಂದು ಬೆಲೆ ಕೂಡ ಸಿಗದೇ ಇರ್ತಕ್ಕಂಥದ್ದು. ರೈತ ಎಷ್ಟೆಲ್ಲ ಮಾಡಿದರೂ ಕೂಡ ಬೆಲೆ ಸಿಗದಿದ್ದರೂ ಕೂಡ ಒಂದು ಬೆಳೆಯುವ ಪ್ರಕ್ರಿಯೆಯನ್ನು ಬಿಡದಂಗೆ ಬೆಳೀಲೇಬೇಕು. ನೋಡಿ, ಸಮಯ 4:30. ಯಾವ ರೀತಿ ಒಂದು ಕತ್ತಲಿದೆ, ಇದರೊಳಗೆ ನೀರನ್ನು ಹಾಯಿಸ್ತಕ್ಕಂಥದ್ದು ನೋಡ್ಬೋದು. ಹಾಗೆ ಈ ರೀತಿ ರಾಗಿ ಇರ್ತಕ್ಕಂಥದ್ದು. ಎರಡಕ್ಕೆ ಬರಕತ್ತದೆ. ನೋಡ್ಬೋದು ಯಾವ ರೀತಿ ಒಂದು ಕತ್ತಲಲ್ಲಿ ಒಂದು ರೈತರು ನೀರನ್ನು ಹಾಯಿಸುವ ಪರಿಸ್ಥಿತಿ ಇರ್ತಕ್ಕಂಥದ್ದು. ಇದು ಸರ್ಕಾರದ ಗಮನಕ್ಕೆ. ಯಾಕೆ ಬೆಳಗಿನ ಟೈಮ್ ಕರೆಂಟ್ ಕೊಡಬಾರ್ದು ರೈತರಿಗೆ? ಎಷ್ಟು ನೋಡ್ಬೋದು, ಇಂಥ ಒಂದು ಬೆಳೆಯೊಳಗೆ ಒಂದು ನೀರು ಹಾಯಿಸುವಂಥ ಕೆಲಸವನ್ನು ರೈತರು ಮಾಡಬೇಕಾಯ್ತು.
ಹೌದಾ? ಎಷ್ಟು ಕತ್ಲ. ಮತ್ತು ನೋಡ್ಬೋದು, ಇದು ರಾಗಿ ಇರ್ತಕ್ಕಂಥದ್ದು. ಒಂದು ರಾಗಿ ಬೆಳೆ, ಈ ಒಂದು ಬೆಳೆಯೊಳಗೆ ನೀರನ್ನು ಹಾಯಿಸುವ ಕೆಲಸವನ್ನು ರೈತರು ಮಾಡ್ತಾಯಿದ್ದಾರೆ. ಅದು ಕತ್ತಲ ಒಂದು 4 ಗಂಟೆಯಿಂದ ಕರೆಂಟ್ ಕೊಡ್ತಕ್ಕಂಥದ್ದು, 4 ಗಂಟೆಯಿಂದ 11 ಗಂಟೆ ತನಕ. ಇದು ಒಂದು ಸರ್ಕಾರದ ಒಂದು ಗಮನಕ್ಕೆ ಬರಬೇಕು. ಯಾಕಪ್ಪ ಅಂದರೆ ರೈತರು ಎಷ್ಟೆಲ್ಲ ಕಷ್ಟಪಡ್ತಾ ಇದ್ದಾರೆ, ಅದಕ್ಕೆ ನಿರ್ದಿಷ್ಟವಾದ ಬೆಲೆಯನ್ನು ರೈತರು ನಿರ್ದಿಷ್ಟ ಬೆಲೆಯನ್ನು ರೈತರಿಗೆ ಸಿಕ್ಕರೆ ಭಾಳಷ್ಟು ಅನುಕೂಲ ಆಗ್ತಕ್ಕಂಥದ್ದು. ಇಲ್ಲಾಂದರೆ ರೈತರು ಎಷ್ಟೆಲ್ಲ ಪೇಚಾಡಿದ್ದಕ್ಕೂ ಪ್ರತಿಫಲ ಇಲ್ಲದೆ ಇರ್ತಕ್ಕಂಥದ್ದು. ನೋಡಿರಿ, ಇದರ ಅನಿಸಿಕೆ ಏನೈತೆ ಅನ್ನೋದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. Thank you.